ಕೆಲಸ ಮಾಡುವವರಿಗೆ ಇಲ್ಲಿ ಕರೆದು ಅಲ್ಲಿ ಒಂದು ಮಾತಾಡೋದು ಅವರಿಗೆ ಮಾನಸಿಕ ಹಿಂಸೆ ಆಗ್ತದೆ. ಹಾಗೆ ನೀವು ಹೇಳಿದ ಪ್ರಕಾರ ಇಲ್ಲಿ ನಾವು ಪೇಪರ್ನಲ್ಲಿ ನೋಡೋ ಪ್ರಕಾರ ಸುಸೈಡ್ ಎಲ್ಲ ಮಾಡ್ತಾರೆ.
ಅದು ವಿಷಯ ಅವತ್ತು ನಾವು ಏನಾದರೂ ಅವರ ವಿರುದ್ಧವಾಗಿ ನಾವು ಮಾತನಾಡಿದ್ರೆ ನಮ್ಮನ್ನು ಸೆಲೆಕ್ಟ್ ಮಾಡಿಬಿಟ್ರು ಒಕ್ಕೂಟದ ಅವರ ಹೊಂದಾಣಿಕೆ ನಾವು ಮಾಹಿತಿ ಕೊಡಬೇಕಾಗ್ತದೆ.
ಒಂದು ಏಪ ಕಟ್ಟಲ್ಲ ಅವು ಸಂದನ ದುಡ್ಡು
ಪಲಾಯನ ಬಡದಿಗೆ ಬೊರ್ಚಂದನ
ಎನ್ನ ಪಲಾಯನ ಬಡದಿ ಮತ್ತೆ ಬೊರ್ಚಾಂದನ ಅಪ್ಪ ಪಾಡ್ತೀರಿ ಬೊರ್ಚಾಂದನ ಮತ್ತೆ ನೆರೊಂದುಲ್ಲೆರ್ ಇತ್ತೆರ ನೆರೊಂದುಲ್ಲೆರ್ ಮುರಾಳ್ಲ ನಿರ್ತೀರಿ ಮೇಡಮ್ ಬರ್ತದೆ.
ಐಕೆ ಯಾನ್ ಇಜ್ಜಂದು ಇಪ್ಪುನಗ ಒಲ್ಪರ್ದ್ ಈತ್ ಕಾಸು ಒರೊನಿ ಪಾಡ್ನಂದು ಯಾನ್ ಪಂಡೊಂದಿತ್ತೆ. ಬೊಕ ಆರ್ಲ ಆರ್ ಒರಿಯೆ ಬೆನ್ಪುನ ಎಂಕ್ಲು.
4 ವರ್ಷ ಮಾಡಿದರೆ 28% ಇದನ್ನು ಲೆಕ್ಕ ಕೆಲವು ಜನ ಯಾರು ಮಾಡುವುದಿಲ್ಲ, ಗೊತ್ತಿರುವುದಿಲ್ಲ.
ಗೊತ್ತಿರುವುದಿಲ್ಲ.
ಇದು ನಾನು ಲೆಕ್ಕ ಮಾಡ್ತೇನೆ. ನಾನು ಪ್ರತಿಯೊಂದು ಇವರಿಗೆ ದುಡ್ಡು ಕಟ್ಟುವುದು, ನಮ್ಮ ದುಡ್ಡು ಬಡ್ಡಿ ಎಷ್ಟು ಹೋಗ್ತದೆ, ಅಸಲು ಎಷ್ಟು ಹೋಗ್ತದೆ ಎಲ್ಲ ನಾನು ಬರೆದಿಡ್ತೇನೆ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಬಂಟ್ವಾಳ ತಾಲೂಕು ಶಂಭೂರು ಬಾಳ್ತಿಲ ಇಲ್ಲಿಗೆ ನಾವು ಬಂದಿದ್ದೀವಿ. ಸ್ವಸಹಾಯ ಸಂಘದಲ್ಲಿ ಎಲ್ಲ ಲೋನ್ ತಗೊಂಡಿದ್ದಾರೆ. ಕಟ್ಟುವಾಗ ಎಲ್ಲ ತುಂಬ ಉಪದ್ರ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಈಗ ಇಲ್ಲಿ ಅವರಿಗೆ ಸಮಸ್ಯೆ ಏನಾಗಿದೆ ಅವರು ತಿಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಲೋನ್ ತಗೊಂಡವರಿಗೆಲ್ಲ ಟಾರ್ಚರ್ ಕೊಟ್ಟಿದ್ದಾರೆ. ಈ ಧರ್ಮಸ್ಥಳ ಸಂಘದವರು ಏನು ಬಡ್ಡಿ ಮಕ್ಕಳು ಇದ್ದಾರೆ, ಎಲ್ಲ ಟಾರ್ಚರ್ ಕೊಟ್ಟಿದ್ದಾರೆ. ಈಗಾಗಲೇ 2-3 ಜನ ಈ ಟಾರ್ಚರ್ ತಡೆಯಲಾಗಿದೆ, ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇನ್ನೂ ಅದು ಸಮಸ್ಯೆ ಬರಬಾರ್ದು. ಅದಕ್ಕೋಸ್ಕರ ನಾವು ಈಗ ಪ್ರತಿಯೊಬ್ಬರಿಗೂ ಪ್ರತಿ ಊರಲ್ಲೂ ಕೂಡ ನಮ್ಮನ್ನೀಗ ಕರಿತಾ ಇದ್ದಾರೆ. ಅಲ್ಲಲ್ಲಿಗೆ ಹೋಗಿ ನಾವು ಅವರಿಗೆಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ. ಯಾರು ಕೂಡ ಸ್ವಸಹಾಯ ಸಂಘದ ಲೋನನ್ನು ಇನ್ನು ಕಟ್ಟುವುದು ಬೇಡ, ಕಟ್ಟುವ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಹೇಳುವಂಥದ್ದು, ಏನೇ ಸಮಸ್ಯೆ ಬಂದರೂ ನಾವಿದ್ದೇವೆ, ಅದಕ್ಕೆ ಪರಿಹಾರ ಮಾಡಿಕೊಡ್ತೇವೆ ನಾವು.
ನಮ್ಮನ್ನು ಇಲ್ಲಿಗೆ ಕರೆದಿದ್ದಾರೆ. ನಮ್ಮ ಬಂಟ್ವಾಳದಲ್ಲಿ ಬಾಲ್ತಿಲ ಸಣ್ಣ ಕೊಕ್ಕು ಈ ಜಾಗಕ್ಕೆ ಬಂದಿದ್ದೇವೆ. ಇಲ್ಲಿ ತುಂಬ ಜನ ಸಂಘದಲ್ಲಿ ತುಂಬ ಟಾರ್ಚರ್ ಇದೆ ಅಂತ ಹೇಳಿ ನಮಗೆ ಕಾಲ್ ಮಾಡಿ ಹೇಳಿದರು. ಅದಕ್ಕೆ ಅದರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕಂತಲೇ ಬೇಕಾಗಿ ನಾವು ಬಂದಿದ್ದೇವೆ. ಅದರ ಬಗ್ಗೆ ನೋಡ ಅವರ ಹತ್ರ ಕೇಳ್ತೇವೆ ಹೇಗೆ ಹೇಗೆ ಏನೇನು ಸಮಸ್ಯೆ ಇದೆ ಅಂತೇಳಿ.
ನಾನು ಧರ್ಮಸ್ಥಳ ಯೋಜನೆಯಲ್ಲಿ ಸಂಘಕ್ಕೆ ಸೇರಿ 4 ವರ್ಷ ಆಗ್ತಾ ಬಂತು. ಈ ಕಳೆದ ತಿಂಗಳಿಂದ ನನಗೆ ಸ್ವಲ್ಪ ಸಮಸ್ಯೆಯಾಗಿ ಕಂತಿನಲ್ಲಿ ಕಟ್ಟುವ ರೀತಿಯಲ್ಲಿ ವ್ಯತ್ಯಾಸ ಬಂತು. ಒಂದು ನಾನು ಅಡಿಗೆ ಕೆಲಸ.
ಕೆಲಸ ಮಾಡುದು ನೀವು?
ಅಡಿಗೆ ಮಾಮೂಲಿಯಾಗಿರುವುದಿಲ್ಲ, ಒಂದು ಸಲ ಇರ್ತದೆ, ಒಂದು ಸಲ ಹಾಗೆ. ಮನೆಯಲ್ಲಿ ಸ್ವಲ್ಪ ನನ್ನ ತಂದೆ ತಾಯಿಗೆ ಅಸೌಖ್ಯದಲ್ಲಿದ್ದಾರೆ. ಅಂದರೆ ನಾವು
ಎಷ್ಟು ವರ್ಷ ಆಯ್ತು ಈಗ ನೀವು ಸ್ವಸಹಾಯ ಸಂಘಕ್ಕೆ ಸೇರಿ?
4 ವರ್ಷ ಆಗ್ತಾ ಬಂತು.
4 ವರ್ಷ ಆಯ್ತು.
4 ವರ್ಷದಲ್ಲಿ ಈಗ ಹೋದ ತಿಂಗಳಿನಿಂದ ನನ್ನದು 2-3 ವಾರದ ಕಂತಿನಲ್ಲಿ ಸ್ವಲ್ಪ ಒಂದೊಂದು ಸಾವಿರ ಕಡಿಮೆ ಆಗ್ತಾ ಬಂತು. 2540 ರೂಪಾಯಿ ಕಂತು, ಮತ್ತು PRK ಅಂತ 223 ಹೆಚ್ಚಿಗೆ 2700 ರೂಪಾಯಿ ಚಿಲ್ಲರೆ ಹಾಗೆ ಹಾಕ್ಲಿಕ್ಕೆ ಇತ್ತು. ಹಾಗೆ ಮತ್ತೆ ಅದನ್ನು ನಾನು ನನಗೆ ಹಣ ಇಲ್ಲದ ಕಾರಣಕ್ಕೆ, ಕೆಲಸ ಇಲ್ಲದ ಕಾರಣದಿಂದ ನಾನು 1500 ಆಗ್ತಾ ಬಂತೆ. ಆಗ್ತಾ ಬಂದು ಮೂರನೇ ವಾರಕ್ಕೆ, ಎರಡನೇ ವಾರ ಸುಮ್ಮನೆ ಇದ್ದರು. ನನ್ನ ಸಂಘದಲ್ಲಿ ಹಾಗೆ 4 ಮಂದಿ ಸಹ ಸ್ವಲ್ಪ ಅವರಿಗೆ ಸಹ ಕಷ್ಟ ಆಯಿತು, ಕಷ್ಟದಲ್ಲಿ ಇದ್ದಾರೆಲ್ಲ.
ಹ್ಮ್ ಹ್ಮ್
ಅವರು ಸಹ ಹಾಗೇನೆ ಕಮ್ಮಿ ಮಾಡಿದರು.
ಹ್ಮ್.
ಮಾಡ್ತಾ ಬರುವಾಗ ನಿನ್ನೆ ಒಂದು ಇಲ್ಲಿ ಪಕ್ಕದಲ್ಲಿ ನಾನು ಕೂಲಿ ಕೆಲಸಕ್ಕೆ ಹೋಗಿದ್ದೆ. ನನಗೆ ಆಗುದಿಲ್ಲ, ಇದು ಬೆನ್ನು ನೋವಿದ್ದು.
ಹ್ಮ್ ಹ್ಮ್. ಯಾಕಂದ್ರೆ ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ಇರುವಂತದ್ದು ತಿಂಗಳಿಗೆ ಒಂದು ಸಲ ಕಟ್ಟಲಿಕ್ಕೆ, ನಿಮ್ಗೆ ವಾರಕ್ಕೆ ಇರುವುದರಿಂದ ನಿಮ್ಗೆ ಕಷ್ಟ ಆಗ್ತದೆ.
ಹೌದು, ನೀವು ಹೌದು, ಹೌದೌದು ಹೌದೌದು, ವಾರಕ್ಕೆ ಹೌದು ಕಷ್ಟ ಆಯಿತು.
ಹ್ಮ್
ಹಾಗೆ ನಾನು ಭರವಸೆಯಲ್ಲಿದ್ದೆ ಒಂದು ಅವರ.
ಹ್ಮ್
ನನ್ನ ಹೆಂಡತಿಯನ್ನು ಕೂಡ ಒಂದು ಅದಕ್ಕಿಂತ ಮುಂಚೆ ಭೀಮಜ್ಯೋತಿ ಅಂತ ಮಾಡ್ಕೊಬಿಟ್ಟು ಅದು ಕೂಡ ಹೆಚ್ಚು ಹಣ ಕಟ್ಟುತ್ತಾ ಬಂದು ಇವರು ಲೋನ್ ಮಾಡ್ತಾರೆ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಈ ಥರ ನಿಮಗೆ ಲೋನ್ ಕೊಡ್ತೇವೆ, ಇಷ್ಟು ಕೊಡ್ತೇವೆ ಅಂತ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ನಾವು ಬಾಕಿ ಕೆಲಸ ಇಲ್ಲದ ಇದರಲ್ಲಿ ಒತ್ತಡದಲ್ಲಿ ಸಾಲ ಮಾಡಿಕೊಂಡಿದ್ದು.
ಹ್ಮ್ ಹ್ಮ್
ವಾಪಸ್ ಅವರ ಹತ್ರ ಮೇಡಮ್ನ ಹತ್ರ ನಾವು ಹೆಂಡತಿಯ ವಿಷಯದಲ್ಲಿ ಲೋನ್ ಕೇಳುವಾಗ
ಹ್ಮ್
ಮುಂಚೆ ಹೇಳಿದ್ದಾರೆ, ಇಬ್ಬ ಸದಸ್ಯ ಇದ್ದರೆ ನೀವು ಸೇರಿ ನಿಮ್ಗೆ ಕೊಡ್ತೇವೆ ಅಂತ.
ಹ್ಮ್
ಮತ್ತೆ ಹೇಳ್ತಾರೆ ವಾಪಸ್ಸು ಅದು ಕೊಡಲಿಕ್ಕೆ ಆಗೋದಿಲ್ಲ, ಅವರ ಸಂಘದಲ್ಲಿ ಒಬ್ಬರು ಬಾಕಿ ಇದ್ದಾರೆ ಅಂತ.
ಹ್ಮ್
ಅದಕ್ಕೆ ಏನು ಮೊನ್ನೆ ಒಂದು ಸಲ ಕೊಡ್ತೇನೆ ಅಂತ ಹೇಳಿದ್ರಲ್ಲ, ಇವತ್ತು ಏನು ಕೊಡ್ತೇನೆ ಅಂದರು.
ಹ್ಮ್
ಇಲ್ಲ ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಕೆಲಸ ಮಾಡುವಲ್ಲಿ ಬಂದರು, ಕರೆದರು ಅಲ್ಲಿ ರೋಡ್ ಸೈಡಲ್ಲಿ.
ಹ್ಮ್
ಈ ಥರ ನಿಮ್ಮದು ಸಾರೆಲ್ಲ ಬಂದರು, ಅವರು ಒಳ್ಳೆಯ ರೀತಿಯಲ್ಲಿ ನಮ್ಮ ಹತ್ರ ಮಾತಾಡಿದರು.
ಹ್ಮ್
ಅವರು ಒಳ್ಳೆಯ ರೀತಿ ಮಾತಾಡಿದ್ರು, ನಾನು ಸಹ ಒಳ್ಳೆಯದು ರೀತಿಯಲ್ಲಿ ಮಾತಾಡಿದ್ದೀವಿ.
ಹ್ಮ್
ಕೆಲಸ ಮಾಡುವಲ್ಲಿ ಕರೀಲಿಕ್ಕೆ ಅವರು ಇಲ್ಲ, ಆದರೂ ನಾನು ಹೋದೆ ಅಲ್ಲಿ ಪಕ್ಕದಲ್ಲಿ ಅಂತ.
ಹ್ಮ್
ಹೋಗಿ ಬೇಕಾದರೆ ಅವರು ಕೇಳಿದರು, ನಿಮ್ಮ ಬಾಕಿದು ಉಂಟಲ್ಲ ನಿಮ್ಮ ಈ ಟೀಮಲ್ಲಿ?
ಹ್ಮ್ ಹ್ಮ್
ಹೌದು ಸರ್, ನಿಮ್ಮ ಬಾಕಿ ಉಂಟು, ಇದು ನನಗೆ ಈ ಥರ ಕೆಲಸ ಇಲ್ಲ, ಈ ಕೆಲಸ ನನಗೆ ಮಾಡಲಿಕ್ಕೆ ಆಗೋದು ಸಹ ಇಲ್ಲ, ಆದರೆ ಬಂದು ಮಾಡ್ತಾ ಇದ್ದೇನೆ, ಮನೆಯಲ್ಲಿ ತುಂಬ ಕಷ್ಟ ಇದೆ ನೋಡಿ.
ಹ್ಮ್ ಹ್ಮ್
ಅದಕ್ಕೆ ಇದನ್ನೊಂದು ಮಾರ್ಚ್ ಎಂಡಿಂಗ್ ಬರ್ತಾ ಇದೆ, ನೀವು ಇದನ್ನೆಲ್ಲ ಕ್ಲೋಸ್ ಮಾಡಬೇಕು ಬಾಕಿ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೋಡುವ, ಈ ವಾರ ಎಲ್ಲ ಬರುವವರೇನೋ ನೋಡುವ, ಸಮಸ್ಯೆ ಉಂಟು ನೋಡುವ.
ಹ್ಮ್
ನನ್ನಾಗೆ ಬೇರೆಯವರು ಸಹ ಸಮಸ್ಯೆಯಲ್ಲಿದ್ದಾರೆ, ಹೇಳಲಿಕ್ಕೆ ಆಗುದಿಲ್ಲ ನನಗೇನಂತ.
ತುಂಬಾ ಜನ ಇದ್ದಾರೆ.
ಅವರೆಲ್ಲ ಮನೆಯಲ್ಲಿ, ಅವರ ಮನೆಯಲ್ಲ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇರ್ತಾರೆ. ಆಟೋ ಓಡಿಸುವವರು ಆಟೋದಲ್ಲಿ ಹೋಗ್ತಾರೆ, ಸಮಸ್ಯೆಯಲ್ಲಿದ್ದಾರೆ.
ಹ್ಮ್
ಅದು ಅವರನ್ನು ಮತ್ತು 4 ಮಂದಿ ನನ್ನ ಗುಂಪಲ್ಲಿ ಇರುವವರನ್ನು ಹುಡುಕಿಕೊಂಡು ಹೋದರು.
ಹ್ಮ್
ಅಂಗನವಾಡಿ ಕೇಂದ್ರದಲ್ಲಿ ಒಬ್ಬಳಿದ್ದಾಳೆ, ಅವಳು ಅಲ್ಲಿ ಹೋದರು.
ಹ್ಮ್
ಅಲ್ಲಿ ಹೋಗಿ ಅವರಿಗೆ ತುಂಬ ಕರೆದು ಮಾತಾಡಿ ತುಂಬ ಇದು ಮಾಡಿದ್ದಾರೆ.
ಹ್ಮ್
ಅದೇ ಇವರು ಈ ಥರ ಎಲ್ಲ ಮಾಡೋದು ತಪ್ಪು.
ಹ್ಮ್
ಏನಂದರೆ ಒಂದು ಸಾಲ ತಗೊಂಡು ಕೂಡ ನಮ್ಗೆ ಗೊತ್ತಿದ್ದ ಪ್ರಕಾರ ಕೆಲಸ ಮಾಡುವಲ್ಲಿ ಹೋಗಿ ಮತ್ತೊಂದು ಏನಾದರೂ ಶಾಲೆಯಲ್ಲಿರುವ ಕೆಲಸ ಮಾಡುವವರಿಗೆ ಇಲ್ಲ ಕರೆದು ಅಲ್ಲಿ ಒಂದು ಮಾತಾಡೋದು ಅವರಿಗೆ ಮಾನಸಿಕ ಹಿಂಸೆ ಆಗ್ತದೆ.
ಹ್ಮ್ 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 ಹ್ಮ್
ಹಾಗೆ ನೀವು ಹೇಳಿದ ಪ್ರಕಾರ ಇಲ್ಲಿ ನಾವು ಪೇಪರ್ನಲ್ಲಿ ನೋಡೋ ಪ್ರಕಾರ ಸುಸೈಡ್ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಅದೇ ರೀತಿ ಇನ್ನು ಗಂಡಸರು ಏನೋ ಸ್ವಲ್ಪ ಸ್ಟ್ರಾಂಗ್ ನಿಲ್ತಾರೆ, ಹೆಂಗಸರು ಅದೇ ಮನಸ್ಸಿನಲ್ಲಿ ಮನೆಯಲ್ಲಿ ಕೂಡ ಟಾರ್ಚರ್ ಇದ್ದು ಸುಸೈಡ್ ಮಾಡಿಕೊಂಡ್ರೆ ಮನೆಯವರಿಗೆ ಲಾಸ್, ಇವರಿಗೇನೂ ಆಗುವುದಿಲ್ಲ.
ಹ್ಮ್ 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 ಹ್ಮ್. ಹೌದು.
ಇವರು ಮತ್ತೆ ಕೂಡ ಹಣ ಕಟ್ಟಬೇಕು.
ಹ್ಮ್
ಇದೇ ಇಲ್ಲೇ ಒಂದು ಪರಿಸರದಲ್ಲಿ ಒಬ್ಬರು ಲೋನ್ ಎಲ್ಲ ತೆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರನಕ್ಕಿಂತ 4 ದಿವಸ ಮುಂಚೆ ಅವರಿಗೆ ಮಾತಾಡಿ ನಾನು ಮೀಟ್ ಆಗಿದ್ದೆ ಅಲ್ಲಿ.
ಹ್ಮ್
ಅವ್ರು ಮಾತಾಡುವಾಗ ನಾನು ಆ ಜಾಗಕ್ಕೆ ಹೋಗುವುದಿಲ್ಲ, ನಾನು ಏನೋ ಒಂದು ಬೇರೆ ಸಮಸ್ಯೆಗೆ ಹೋಗಿ ಅಲ್ಲಿ ಕೂತ್ಕೊಂಡಿದ್ದೆ.
ಹ್ಮ್
ಅವ್ರು ಹೇಳಿದರು, ಎಂತ ಮಾರ್ರೆ, ಈ ವಾರ ಕಟ್ಟಲಿಲ್ಲ ಅಂದರೆ 4,000 ಹೆಚ್ಚು ಹಾಕಲಿಲ್ಲ ಅಂದರೆ ಬಿಡುದಿಲ್ಲ ಅಂತ ಹೇಳಿದ್ದಾರೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ, ಏನು ಮಾಡೋದು, ಇದಕ್ಕಿಂತ ಸಾಯುವುದೇ ಮೇಲೆ ಅಂತ ಹೇಳ್ತಿದ್ರು.
ಹ್ಮ್
ಅದಕ್ಕಿಂತ ಒಂದು ವಾರದ ಇನ್ನೊಂದು ವಾರ ಕೇಳಬೇಕಾದ್ರೆ ಅವರಿಗೆ ಆದರು ಸತ್ರ ಅಂತ, ಹೇಗೆ ಸತ್ರ ಅಂತ ಗೊತ್ತಿಲ್ಲ. ಹಾಗೆ ಏನೋ ಆ ಥರದ್ದೆಲ್ಲ ಹೀಗೆ ಆಗ್ತಾ ಇದೆ. ಇವರ ದಿನ ದಿನ ಇವರು ಸಮಾಧಾನದಲ್ಲಿ ಕೇಳುವುದಿಲ್ಲ, ಏನೋ ಒಂಥರ ಡಾನ್ ಆಗಿ ಬಂದು ಕೇಳ್ತಾರೆ ಅವರು. ಆ ಥರ
ಈಗ ನಾವು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೇವೆ.
ಹೌದು.
ಇನ್ಮೇಲೆ ಏನು ಡಿಸೈಡ್ ಮಾಡಿದ್ದೀರಾ?
ನಮಗೆ ನಾವೆಲ್ಲ ಇಲ್ಲಿ ಸೇರಿರುವಂಥವರು, ನಮ್ಮ ಸಂಘದಲ್ಲಿ ನಮಗೆ ಇದಿಲ್ಲ, ತಾಕತ್ತಿಲ್ಲ ಹಾಗೆ ಕಟ್ಟಬೇಕಂತ. ಅವರೇನು ಕ್ರಮ ತಗೊಳ್ತ ತಗೊಳ್ಳಿ, ನಾವು ಬದ್ಧರಿದ್ದೇವೆ, ಕಟ್ಟುವುದಿಲ್ಲ ಅಂತ ಬದ್ಧರಿದ್ದೇವೆ.
ಕಟ್ಟುದಿಲ್ಲ ಅಂತ
ನಿಮ್ದು ಲೋನ್ ಎಷ್ಟುಂಟು?
ನನ್ನದು ಒಂದು 2.70, 2.60 ಇರ್ಬೋದು.
ನೀವು ತಕ್ಕೊಂಡದ್ದು
ತಗೊಂಡು ಒಂದು ಟೋಟಲ್ ಅದು ಪದೇ ಪದೇ ಹಂತ ಹಂತವಾಗಿ ತಗೊಂಡದ್ದು, ಒಂದು 70 ಬೇರೆ ಬೇರೆ ರೀತಿಯಲ್ಲಿ
ಬೇರೆ ಬೇರೆ ತಗೊಂಡದ್ದು.
ಈಗ ಬಡ್ಡಿ ಜಾಸ್ತಿ ಅಂತ ನಿಮ್ಗೆ ಅನಿಸಿದೆ, ಇಲ್ಲಿ ತನಕ ನೀವು ಕಟ್ಟಿದ್ದು ಜಾಸ್ತಿ ಆಗಿದೆ ಅಂತ ನಿಮ್ಗೆ ಅನಿಸಿದೆ.
ಹಾಗೆ ಅನಿಸಿದೆ ನಮಗೆಲ್ಲ. ಈ ಥರ ಎಲ್ಲ ನ್ಯೂಸಲ್ಲಿ ನೋಡಿ ನಮಗೆಲ್ಲ ಮನಸ್ಸಿಗೆ ಇದಾಗಿದೆ, ಕ್ಲಿಯರ್ ಆಗಿದೆ. ನಂತರ ಈ ಥರ ಒಂದು ದಂಧೆ ಇದೆ ಅಲ್ಲ ಅಂತ ಇದು.
ಅದೇ ಈಗಾಗಲೇ ಅವರ ಮೇಲೆ ಕೇಸ್ ಆಗಿದೆ, ಕೋರ್ಟಲ್ಲಿ ತೀರ್ಮಾನ ಆಗಲಿ, ಈ ತರ ಬಡ್ಡಿ ದಂಧೆ ಮಾಡಬಾರ್ದು ಅಂತ ಕಾನೂನು ಪ್ರಕಾರವಾಗಿ ಏನು ಕೋರ್ಟಲ್ಲಿ ಕೇಸ್ ಆಗಿದೆ, ತೀರ್ಪು ಬರಲಿ, ಆಮೇಲೆ ಕಟ್ಟಿ.
ಹೌದು ಹೌದೌದು, ಹೌದು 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 ಹೌದು, ಹ್ಞೂ, ಹೌದು, ಹ್ಞೂ ಹ್ಞೂ, ಹೌದು, ಹ್ಞೂ,
ಮತ್ತೆ ಏನಾದ್ರು ಹಾಗೆ ಏನು ತೊಂದರೆ ಇದ್ರೆ ಡೈರೆಕ್ಟ್ ಕೋರ್ಟಿಂದ ನೋಟಿಸ್ ಕಳಿಸಿ, ನೀವು ಕೋರ್ಟಿಗೆ ಕಟ್ತೇನೆ ಹೇಳಿ.
ಆಯ್ತು ಆಯಿತು, ನಾವು ಆ ಥರನೇ ಕೇಳುದು.
ಕೋರ್ಟಿಗೆ ಆದ್ರೆ ಅವ್ರು ಟೈಮ್ ಕೊಡ್ತಾರೆ.
ಹೌದು, ಮತ್ತು ಆಯಿತು, ಓಕೆ.
ಕೋರ್ಟಿಗೆ ಟೈಮ್ ಕೊಡ್ತಾರೆ, ಇಷ್ಟು ಕಟ್ಟಬೇಕಂತ ಹೇಳಿ.
ಹೌದು, ಸೌಜನ್ಯನಿಗೆ ನ್ಯಾಯ ಸಿಗುವವರೆಗೂ ನಾವು ಸಹ
ಓಕೆ,
ಒಳ್ಳೇದು. ಕಟ್ಟುದಿಲ್ಲ ಅಂತ ತೀರ್ಮಾನ.
ಇದರಲ್ಲಿ ಭಾಗ್ಯ. ಹೌದು, ಎಲ್ಲರ ತೀರ್ಮಾನವೇ ಅದೇ.
ಇಷ್ಟು ಜನ ಸೇರಿದ್ದೀವಿ ಇಲ್ಲೆಲ್ಲ ಮಾಹಿತಿ ಕೊಡ್ಲಿಕ್ಕೆ. ಇಲ್ಲಿ ಇರುವಂತ ಒಕ್ಕೂಟದ ಅಧ್ಯಕ್ಷರು ಬಂದಿದ್ದಾರೆ ನೋಡ್ಲಿಕ್ಕೆ. ಅವ್ರು ಯಾರು ಕರೆದು ಬಂದಿದ್ದೋ ಗೊತ್ತಿಲ್ಲ. ಇಲ್ಲಿ LH ಮಂಜುನಾಥರಿಗೆ ಹೇಳಿ, ಇಲ್ಲಿ ಯಾರು ಕಟ್ಟುದಿಲ್ಲ, ಇಲ್ಲಿ ಇನ್ನು ಯಾರು ಕೂಡ ಸಂಘದ ಲೋನ್ ಕಟ್ಟುವುದಿಲ್ಲ. ಬ್ಯಾಂಕಲ್ಲಿ ಏನು ಬಡ್ಡಿ ಇದೆ 8%, ಅದಕ್ಕಿಂತ ಜಾಸ್ತಿ ಹೆಚ್ಚುವರಿ ಬಡ್ಡಿ ತಗೊಳ್ತಾ ಇದ್ದೀರಾ. ಇಲ್ಲಿ ತನಕ ಕಟ್ಟಿದ್ದೇ ಜಾಸ್ತಿ ಆಗಿದೆ. ಎಲ್ಲ ಕೆಲವೊಂದು ಕಡೆ ಆತ್ಮಹತ್ಯೆ ಪ್ರಕರಣಗಳೆಲ್ಲ ನಡೀತಾ ಇದೆ. ಇನ್ನು ಮೇಲೆ ಕೋರ್ಟ್ ತೀರ್ಪು ಬರಲಿ, ಇಷ್ಟು ಕಟ್ಟಬೇಕು ಅಂತ. ಯಾಕಂದ್ರೆ ಇವರು ಮಾಡುವಂತ ಯಾವುದು ಬಡ್ಡಿ ದಂಧೆಗೆ ಯಾವುದು RBI permission ಇಲ್ಲ. ಹಾಗಾಗಿ ನೀವು ಕೂಡ ಅಲ್ಲಿ ಹೋಗಿ ಹೇಳಿ, ಯಾರು ಕೂಡ ಕಟ್ಟುವುದಿಲ್ಲ. ಏನಾದ್ರು ಟಾರ್ಚರ್ ಮಾಡ್ಲಿಕ್ಕೆ ಬಂದ್ರೆ ನಾವು ಅದಕ್ಕೆ ಎಲ್ಲ ನಾವು ಆಕ್ಷನ್ ತಗೊಳ್ಳಿಕ್ಕೆ ಎಲ್ಲ ರೆಡಿ ಆಗಿದ್ವಿ. ನಾವು ಎಷ್ಟೊತ್ತಿಗೆ ಬೇಕಾದ್ರೆ ಬರ್ಲಿಕ್ಕೆ ರೆಡಿ ಇದ್ದೀವಿ.
ನನ್ನ ಹೆಸರು ಚಂದಪ್ಪ.
ಹೆಸರು?
ನಾನು ಒಂದು 19 ವರ್ಷ ಆಯಿತು ಗುಂಪಿಗೆ ಸೇರಿ. ನಮಗೆ ಸಮಸ್ಯೆ ಏನಂದ್ರೆ ಬಡ್ಡಿ ದಂಧೆ ಜಾಸ್ತಿ, ಮತ್ತೆ ಬಡ್ಡಿ ಜಾಸ್ತಿ ಆಗಿದೆ.
ಬಡ್ಡಿ ಜಾಸ್ತಿ ಆಗಿದೆ. ಎಷ್ಟು ವರ್ಷ ಆಯ್ತು ನೀವು ಸೇರಿ?
19 ವರ್ಷ.
19 ವರ್ಷ ಆಯ್ತು. ಎಷ್ಟು ಲೋನ್ ಇದೆ ಈಗ ನಿಮ್ಗೆ?
19 ವರ್ಷ ಆಯ್ತು. ಲೋನ್ ಈಗ ಒಂದು 2-3 ಲಕ್ಷ ಉಂಟು.
ತಕೊಂಡದ್ದು
ತಕೊಂಡದಷ್ಟೇ ಒಂದು 2-3 ಲಕ್ಷ ಉಂಟು ಈಗ ಚಾಲ್ತಿಯಲ್ಲಿ.
ಈಗ ಚಾಲ್ತಿಯಲ್ಲಿ ಇರೋದು. ನೀವು ತಕೊಂಡ ಲೋನ್ ಎಷ್ಟು?
ತಕೊಂಡದೊಂದು 4-5 ಲಕ್ಷ.
5 ಲಕ್ಷ.
5 ಲಕ್ಷ.
ವಾರದ ಕಂತು
ವಾರದ ಕಂತು ಈಗ 2700.
2700.
700.
ಒಂದೇ ಲೋನು ಅಲ್ಲ ಬೇರೆ ಬೇರೆ ಲೋನ್?
ಅಲ್ಲ, ಬೇರೆ ಬೇರೆ ಲೋನ್, 4 ಲೋನ್ ಉಂಟು.
ಈಗ ನಾವು ಇಷ್ಟೆಲ್ಲ ಮಾತಾಡಿದ್ವಿ, ಏನ್ ತೀರ್ಮಾನ ತಗೊಂಡಿದ್ದೀರಿ ನೀವು?
ನಾವೀಗ ಸೌಜನ್ಯರಿಗೆ ನ್ಯಾಯ ಸಿಗುವವರೆಗೆ ನಾವು ಕಟ್ಟುದಿಲ್ಲ ಅಂತ.
ಕಟ್ಟುದಿಲ್ಲ.
ಮತ್ತೆ ನಮಗೆ RBIದು ಪರ್ಮಿಷನ್ ಬೇಕು.
ಪರ್ಮಿಷನ್ ಬೇಕು.
ಮತ್ತು ಇವರಿಗೆ ಟಾರ್ಚರ್ಗೆ ನಾವು ಬಗ್ಗೋದಿಲ್ಲ, ಅದು ಪ್ರಥಮವಾಗಿ ಹೇಳ್ತೇನೆ.
ನೀವು ಒಕ್ಕೂಟದ ಅಧ್ಯಕ್ಷರು ಮಾಡಿದ್ದಾರೆ ಅಂತ ಏನೋ ಆಗ ಹೇಳಿದ್ರಿ.
ಹೌದು.
ಏನು ವಿಷಯ ಅದು?
ಅದು ವಿಷಯ ಅವತ್ತು ನಾವು ಏನಾದರೂ ಅವರ ವಿರುದ್ಧವಾಗಿ ನಾವು ಮಾತನಾಡಿದ್ರೆ ನಮ್ಮನ್ನು ಸೆಲೆಕ್ಟ್ ಮಾಡಿಬಿಟ್ರು ಒಕ್ಕೂಟದ ಅವರ ಹೊಂದಾಣಿಕೆ ನಾವು ಮಾಹಿತಿ ಕೊಡಬೇಕಾಗ್ತದೆ.
ಹಾಗೆ
ಹಾಗೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಅವರು.
ಏನೆಲ್ಲ ಸಮಸ್ಯೆ ಏನಾದರೂ ಕಟ್ಟುದಿಲ್ಲ ಅಂತ ನಿಲ್ಲಿಸಿದ್ದಾರೆ ಈಗ ನೀವು?
ಅಲ್ಲ, ಈಗ ನಾನು ಇವತ್ತು ನಿನ್ನವರೆಗೆ ಕಟ್ಟಿದ್ದೇನೆ, ಇನ್ನು ಮುಂದೆ ಕಟ್ಟುದಿಲ್ಲ. ನ್ಯಾಯ ಇಲ್ಲ, ಕಟ್ಟುದಿಲ್ಲ.
ಕಟ್ಟುದಿಲ್ಲ.
ಅದು ನ್ಯಾಯ ಸಿಗಬೇಕು. ಮತ್ತೆ ಮತ್ತೆ ನಮ್ಮ ಎದುರೇ ಎಣ ಇಟ್ಟು ಎಣ ಕಾಯುವುದಂತ ಹೇಳಿದ್ದಾರೆ ನಮ್ಮ ಊರಿನವರೇ. ಅದಕ್ಕೆ ನಾನು ಹಾಗೆಲ್ಲ ಹೇಳ್ಬೇಡಿ, ಒಂದು ಕಾಲ ನಿಮ್ಗೂ ಬರ್ಲಿಕ್ಕೆ ಉಂಟು. ಅದೇ ಕಾಲ ಈಗ ಬಂತು.
ಯಾಕೆ ಲೇಟ್ ಆಗಿದೆ?
ಲೇಟ್ ಆಗಿದೆ ಅಲ್ಲ, ಅವರಿಗೆ ಕಂತು ಬಡವರು. ನಾವು ಮುಂಚೆ ಒಕ್ಕೂಟದಲ್ಲಿ ಇರುವಾಗಲೇ ಹೇಳಿದ್ದೇನೆ, ಒಂದು ಮನೆಗೆ ಸೀಮಿತವಾಗಿ ಲೋನ್ ಕೊಡಿ ಅಂತ. ಅದಕ್ಕೆ ಹೇಳಿಲ್ಲ, ಅವರ ಇಚ್ಛೆ ಪ್ರಕಾರ ಲೋನ್ ಕೊಡ್ತಿದ್ದಾರೆ. ಸಮಸ್ಯೆ ಆದಾಗ ಈಗ ಹೇಳ್ತಿದ್ದಾರೆ ಕಲೆಕ್ಷನ್ ಅವರೇ, ಅವರು ನಮ್ಮ ಊರಿನವರೇ. ಅವರಾದ್ರೆ ಹೇಳಿದ್ರೆ ಬೇಸರ ಇಲ್ಲ, ನಮ್ಮ ಊರಿನವರು ಹೇಳ್ತಾರೆ ಒಂದು ಕಾಲ ನಿಮಗೆ ಬರ್ತಾರೆ ಅಂತ. ಅವತ್ತೇ ನಾನು ಹೇಳಿದ್ದೇನೆ, ಒಂದು ಕಾಲ ಗ್ಯಾರಂಟಿ ನಿಮಗೆ ಬರ್ತದೆ ಅಂತ. ಅದೇ ಕಾಲ ಈಗ ಬಂದಿದೆ.
ಈಗ ಎಲ್ಲ ಕಡೆ ಸ್ವಸಹಾಯ ಸಂಘದವರು ನಿಲ್ಲಿಸಿದ್ದಾರೆ.
ನಿಲ್ಲಿಸಿದ್ದಾರೆ, ಹೆಚ್ಚಿನ ಕಡೆಯಲ್ಲಿ ನಿಲ್ಲಿಸಿದ್ದಾರೆ.
ಕೋರ್ಟ್ ಅಲ್ಲಿ ತೀರ್ಮಾನ ಆಗಿ ಕೋರ್ಟ್ ಅಲ್ಲಿ ನೋಟಿಸ್ ಬರ್ಲಿ, ಅಂತ ಹೇಳ್ತಾರೆ.
ಆ ಪ್ರಕಾರ ನಾವು
ಕೋರ್ಟ್ ಅಲ್ಲಿ ತೀರ್ಮಾನ ಆಗಲಿ, ಕೋರ್ಟ್ ಅಲ್ಲಿ ಎಲ್ಲ ಸೇರಿ ಕೋರ್ಟ್ ಅಲ್ಲಿ ಕಟ್ಟುವ.
ಹೌದು, ಹಾಗೆ ಕಟ್ಟುವುದು ನಾವು.
ಇರ್ನ ಪುದರ್ ಬನ್ನಿ.
ಬಾಬು.
ಇರು ಸ್ವಸಹಾಯ ಸಂಘ ಉಲ್ಲಡ?
ಉಲ್ಲ ಉಲ್ಲ. ಒಂಜಿ 7 ವರ್ಷ ಸಂಘ ಸೇರಿ.
ಲೋನ್ ಉಂಡ ಇರ್ನ?
ಉಂಡು. ಲೋನ್ ಬಂಡ ಕಟ್ಟುದು ಅಂತ ಸಂದ ಸಾಧಾರಣ ಒಂಜಿ 40,000 40,000.
ವಾರ ವಾರ ಕಟ್ಟರೆ ಬಂಗ ಒಂದು.
ಬಂಗ ಒಂದು. ಅಂಚ ರಡ್ಡ್ ಎನ್ನ ಯಜಮಾನ್ ಅಂಚ ಎಂಕೊಂಜಿ ಸಾಧಾರಣ ಒಂಜಿ 3,000 ಚಿಲ್ಲರೆ ಕಟ್ಟೆಲ್ಲ.
ವಾರಗು?
ವಾರ.
ವಾರಗು.
ಅಂದು. ಅಂಚ ಏಪ ಕಟ್ಟಲ್ಲ ಅವು ಸಂದನ ದುಡ್ಡು ಇಜ್ಜಿ.
ಸಂದನ ಗೊತ್ತಾಪುಜಿ.
ಎನ್ನ ಪಲಾಯನ ಬಡಿದಿ ಮತ್ತೆ ಬುಡ್ಚಾಂದನ ಅಪ್ಪ ಪಾಡ್ತೀರಿ, ಬುಡ್ಚಾಂದನ ಮತ್ತೆ ನೆರೊಂದುಲ್ಲೆರ್, ಇತ್ತೆರ ನೆರೊಂದುಲ್ಲೆರ್, ಮುರಾಳ್ಳ ನಿರ್ತೀರಿ ಮೇಡಮ್ ಬರ್ತದೆ. ಅಂಚಿನ ಮತ್ತೆ ಸಮಸ್ಯೆ ಬರ್ರ ಬಲ್ಲೆ ಆತೆ. ಎಂಕ್ಲೆಗ್ ನನದ ಆಯ್ತ ಪಂಡ ಎಂಕ್ಲು ಸೌಜನ್ಯನ ಆರೆಗ್ ಸೌಜನ್ಯ ತಿಕ್ನೇಟ ಕಾಸು ಕಟ್ಟು.
ಮತ್ತೆ ಕಟ್ಟಿನೇ ಜಾಸ್ತಿ ಆಯ್ತು.
ಜಾಸ್ತಿ.
ಎಷ್ಟು ವರ್ಷ ನೀರು?
7 ವರ್ಷ.
ಸಂಘ ಸೇರಿ 7 ವರ್ಷ.
ಏತ್ ಲೋನ್ ಇದ್ದಾರೆ?
ಲೋನ್ ಇತ್ತೆ ಒಂಜಿ 3 ಲೋನ್ ಇತ್ತೆ.
ಇತ್ತೆ ಲೋನ್ ಇತ್ತೆ?
ಇತ್ತೆ 1 ಲಕ್ಷದ ಇತ್ತು, ಐಟ್ ಒಂಜಿ 40,000 ಸಂದೇರ ಉಂಡು.
ನನ್ನ ಸತ್ಯ ಉಂಟು. ಇತ್ತನೇಟ ಇರು ಕಟ್ಟಿನ ಜಾಸ್ತಿ ಆತು.
ಜಾಸ್ತಿ ಆತು.
ಕಟ್ಟೋಡ್ದು ಮಾತೆಲ್ಲ ಒಗ್ಗಟ್ಟಲ್ಲಿ ಕಟ್ಟುನ ಉಂತಲ್ಲ ನನ್ನ ಕಟ್ಟೋಡ್ದು ಇಜ್ಜಿ.
ಅಂದ್.
ಒವ್ವೇ ಕಾರಣ ಎಂಚಿನ ನೆರಿಯರ್ನಲ ಬ್ಯಾಂಕ್ ಬ್ಯಾಂಕ್ ದಕಲ್ ಬರ್ಪೇರು ಅಂಚ ಮಲ್ಪೇರು ಇಂಚ ಎಂಚಿನ ಮಂಡಲ ಎಂಕ್ಲು ಕೆಬಿ ಕೊರೊಡ್ಚಿ. ಮಾತೆಕ್ಲ ಧೈರ್ಯವಾದ ಇಪ್ಪುಲೆ, ಎಂಕ್ಲೆಗ್ ಕಾಲ್ ಮಲ್ಪಲೆ, ಒಯ್ಕ್ಲೆ ಎಂಕ್ಲು ರೆಡಿ ಉಲ್ಲ. ದಯಪಂಡ ಐತೆ ಮಸ್ತ್ ಟಾರ್ಚರ್ ಕೊರೊಂದುಲ್ಲೆರ್ ಕೆಲವರು, ಸುಮಾರು ಒಂಜಿ 3 ಜನ ಐತ.
ಒಂಜಿ ಸತಿ ನಾನು ಗುಂಪುಡ್ದು ಯಾನು ದುಡ್ಡು ಕಟ್ಟೆರ ಪೋಯಿ ನಾನು ಪಿರ ಕಡಪುಡ್ದೇನೆ. ಆಂಡ ಎನ್ನ ಎಂಕು ಹುಷಾರಿಜ್ಜಂಡು ಕಾಸು ಕಟ್ಟರ ಆಯ್ಜಿ ಎಂಕ್. ಆ ಒಂಜಿ 200 ರೂಪಾಯಿ ಎನ್ನ ಪಾಡಿ ಆಲ್ನ ಎನ್ನ ಯಜಮಾನಿನ ಒಂಜಿ 500 ರೂಪಾಯಿ ಪಾಡ್ದು ಕೊನೆ ಬುಕ್ಕುನ್ ಪಿರಾಣೆ ಪತ್ತೊಂದು ಬೋಲ ದುಡ್ಡುಲ ಪತ್ತೊಂದು ಬೋಲ ಬಂದೇರು. ಯಾನ್ ಪಿರಾಣೆ ಪತ್ತೊಂದು ಬತ್ತೆ, ಪಿರ ಮೇಡಮ್ ಬತ್ತೇರು.
ಪಿರ ಬತ್ತೇರು ಕಟ್ಟೋಡು ಕಟ್ಟೆ ಕಾಸು ಇಜ್ಜು ನಾನು ಬರ್ಪುಜ ಅಂಡೆ. ಪತಿ ಅಂತ ದುಡ್ಡು ತಾಂಡೆ ಪತಿ ಅಂತ ದುಡ್ಡು ಎಂಕಲ ಗೊತ್ತು ನಾನು ಪತಿ ಅಂತ ದುಡ್ಡು ತಿನ್ನಿರ ಕೊಂಡು ಇಡೀ ಎಂಕದಲ್ಲ ಖರ್ಚಿಗೆ ಬೋರ್ಡ್ನಲ್ಲ ಜಾನ ಇತ್ತನೇ ಕಟ್ಟು ಜಾ ಎನ್ನ ಇತ್ತನೇ ಆ ಕಡೆ ಪಾಡು ಜಾನು ಬಂಡೆ. ಅದೇ ಅದೇ ಅಂಚೆ ಮತ್ತೆ ಪಂತೇರೆ ಪಿರ ಕಡ ಪಡ್ದು ನನ್ನ ಕಟ್ಟು ಜಾ ಕಾಸು ಅಂಚ.
ಅಂಚ ನನ್ನ ಇರ್ ಕಟ್ಟುಜಿ ನನ್ನ ಅಕಲ್ ಫನ್ಪೇರಿ ಇರಡ ನಿಕ್ಲೆ ಒರಾಣೆ ಕಟ್ಟರೆ ಬರ್ಪುಂಡು ನಿಕ್ಲೆ ಬಂಗ ಆಪುಂಡು ಐಕ್ ಒಯ್ಕಲ ಪೋಡಿ ಬರ್ಪುಜಿ ಕಟ್ಟರೆ ಬರ್ಪುಜಿ ಅಕಲ್ ನಮಿತ್ತೆ ಕೇಸ್ ಉಂಡು ಆ ಕೇಸ್ ತೀರ್ಮಾನ ಆಡು ಕಟ್ಟುಜಿಂದ ಎಂಕಲ್ ನಮಿತ್ತೆ ಕೇಸ್ ಮಲ್ಪರ ಪನ್ನೆ ಸಿವಿಲ್ ಕೇಸ್ ಕೋರ್ಟುಡು ಕೋರ್ಟುಡು ಕೇಸ್ ಆಡು ಕೋರ್ಟುಡು ತೀರ್ಮಾನ ಆಡು ಈತನಟ ಎಂಕಲ್ ಕಟ್ಟಿನ ಬಡ್ಡಿ ಜಾಸ್ತಿ ಉಂಡು ಒವೇ ಈಗ ಇನ್ಸೂರೆನ್ಸ್ ಆಡು ಒಯ್ಕಲ ಇಕ್ಲ ಬಾಂಡ್ ಕೊರ್ಪುಜೇರು ಒಯ್ಕಲ ದಾಖಲೆ ಅಜ್ಜಿ 80% ಬಡ್ಡಿಗೆ ನಿಕ್ಲೆ ಸ್ವಸಹಾಯ ಸಂಘ ಲೋನ್ ತಿಕ್ಕೊಂಡು ಅವೇ ಮೂಲು 18-20% ತೊಂದುಲ್ಲೇರು ಅಂಚಾದು ನನ್ನ ಕಟ್ಟೆರೆ ಪೋರ್ಚು ಒವೇ ಒಂಜಿ ಸಮಸ್ಯೆ ಬತ್ತನಲ್ಲ ಎಂಕ್ಲು ಇಲ್ಲ ಎಂಕ್ಲೆ ಕಾಲ್ ಮಾಡ್ತಾರೆ ನಾನು.
ಎನ್ನ ಪುದರ್ ಗಿರಿಜಾ.
ಹೊಸ ಸಂಗಡ ಲೋನ್ ಇದ್ದಾರ ಏತು ಲೋನ್ ದೆತ್ತಾರೆ?
ದೆತ್ತದೆ. ಲೋನು 2,40,000 ದೆತ್ತದೆ. ಐರ್ದಕ್ಕ ವಾರ ವಾರ ಕಂತು 1,500 ತನಕ ಪಾಡೊಂದುಂಡು.
ಕಟ್ಟರೆ ಬಂಗ ಒಂದು ಇತ್ತೆ ಒಂಜಿ ದಿನ ಏಪಾನ್ಲ ಕಟ್ಟರೆ ಬಂಗ ಅಂಡು ಆನಿ ದಾದ ಪಂತೀರು?
ಬಂಗ ಒಂದುಂಡು. ಆನಿ ಪಂತೇರು ಬಾಕಿ ಪನ್ಪೆರ್ ಆಪುಜಿ ಎಂಚಾನಲ ಮಲ್ತ್ ಪಾಡೊಡ್ದು ಪಂಡೊಂದುಲ್ಲೇರು. ಐಕೆ ಯಾನ್ ಇಜ್ಜಂದು ಇಪ್ಪುನಗ ಒಲ್ಪರ್ದು ಈತ್ ಕಾಸು ಒರೊನಿ ಪಾಡ್ನಂದು ಯಾನ್ ಪಂಡೊಂದಿತ್ತೆ. ಬೊಕ ಆರ್ಲ ಆರು ಒರಿಯೆ ಬೆನ್ಪುನ ಎಂಕ್ಲು ಮೂಜಿ ಜನ ಜೋಕುಲುಲ್ಲ.
ಲೋನ್ ಬೊರ್ಚಿ ಬಂಡಲ
ಬರೆತೇರು. ಮುರಾನಿ ಪಿರ ಒರ ಬೋಡು ಒಂದು ಎಂಕ್ಲು ಒಂದು ಮಲ್ತೊಂದಿತ್ತ ಐಕ್ ಪೂರ ಕಟ್ಟು ಮಲ್ಪ ಮಲ್ತುಂಡ ಮಾತ್ರ ನಿಕ್ಲೆಗ್ ಸಾಲ ಪನೀತ್ ತಿಕ್ಕುಂಡು ಆತೆ ಕಣ ಎಂಕ್ಲೆ ಸಾಲನೆ ಬೊರ್ಚಿಂದು ಪಂಡೆ ಅಂಚ.
ನನ್ನ ಇತ್ತೆ ಎಂಕ್ಲು ಈತ ಮಾಹಿತಿ ಕೊರಿಯ ದಾದ ಒಂದು ತೀರ್ಮಾನ ಮಾಡ್ತಾರೆ?
ನಾನ ಕಟ್ಟಿಯರನೆ ಇಜ್ಜಿಂದು ಎಂಕ್ಲೆ
ಇಂಚಿನ ಬೆದರಿಕೆ ಬಣ್ಣ ಇಂಚಿನ ಜೋರ್ ಮಾಡ್ತಾರೆ ಇಂಚಿನ ಕೇಸ್ ಮಾಡ್ತಾರೆ ಕೋಡಿ ಪೋರ್ಚಿ ಎಂಕ್ಲು ಇಲ್ಲ ಪ್ರತಿಯೊರ್ಲ ಮಾತೆಲ್ಲ ತೀರ್ಮಾನದ ತೊಂದರೆ.
ಕಟ್ಟುಜ
ಟಾರ್ಚರ್ ಕೊರಿಯರ್ ಸಮಸ್ಯೆ ಬರ್ತನ
ದೇವಂಡ ಎಂಕ್ಲಿತ್ತ ಬರಿಯರ ಕಾರಣನೇ ರಡ್ಡು ಮೂರ್ ಜನ ಜೋರ್ ತೊಂದಾಂಡು ಒವೇ ನೆಕ್ಲೆ ಆ ದೇವಣ್ಣ ಅಕ್ಲೆ ಸರಿ ಇಜ್ಜೇರು ಅಂಚಾದ ನಮ್ಮ ಒಯ್ಕಲ ಪೋಡಿಯರೆಚ್ಚಿ ನಿಕ್ಲೆ ಈತನ ಕಟ್ಟು ದಿನ ಜಾಸ್ತಿ ಆತನ ಐಕ ಪೂರ
ಇತ್ತೆ ಮುರಾನಿ ಪಿರ ರಿನ್ನಲ ಆತಂಡು ಸೈನ್ ಪಾಡ್ಲೇಂದು ಪುರ ಪಂಡು
ಸೈನ್ ಪಾಡ್ಪ ಮೀನಾಕ್ಷಿ ಇರೆ ಪಂಡ್ರೆ ಆಪುಜ ಪುರ
ಅಂಚ ಮುರಾನಿ ಪಿರ ಸೈನ್ ಪಾಡ್ಪಾಯರು.
ಮೀನಾಕ್ಷಿ
ಇರ್ನ ಪುದರ್ ಬನ್ನಿ.
ಮೀನಾಕ್ಷಿ.
ಓ ಸ್ವಸಹಾಯ ಸಂಘದ ಇರ್ನ
ಎಂಕುಲು ಒಂಜೆ ಒಂಜೆ ಅಂದ್ ಲೋನ್ ಇದೆ ಲೋನ್ ಇರ್ತದೆ ಕಟ್ಟೊಂದುಲ್ಲೆ ಬಂಗೋಡಂಡ ಬೇಲೆ ಇರ್ತದೆ.
ಮಾತೆರ್ಲ ಲೋನ್ ಇದ್ದಾರೆ? ಇತ್ತೆ ಎಂಕ್ಲು ಪೂರ ಇತ್ತೆ ಎಂಕ್ಲು ಮಾಹಿತಿ ಪೂರ ಕೊರಿಯ ಇತ್ತೆ ನಾನು ದಾದ ತೀರ್ಮಾನ ಮಾಡ್ತಾರೆ?
ಯಾ ನನ್ನ ಕಟ್ಟು ಜನ ಸಾಧ್ಯ ಇಜ್ಜಿ.
ಇತ್ತೆ ಏತು ಲೋನ್ ಉಂಡು?
ಲೋನು ಒಂಜಿ 2 ಲಕ್ಷ ಚಿಲ್ಲರೆ ಉಂಡು.
ಅಂದು ಬೊರ್ಚು ಬಂಡಲ ಒತ್ತಾಯ ಮಲ್ತು ಕೊರ್ಪೇರು ಲೋನ್?
ಕೊರ್ಪೇರು, ಕಂತು ಲೇಟ್ ಆಂಡ ನೆರ್ಪೇರು. ಅಂಚ ಮಾತ ಉಂಡು. ನನ ಕಟ್ಟುಜಿ ಯಾನ್, ಕಟ್ಟುಜಿ.
ಸೌಜನ್ಯ ನ್ಯಾಯ
ಅಲ್ಲೇ ಒಂಜಿ ನ್ಯಾಯ ತಿಕ್ಕುನೇಟ ಕಟ್ಟುಜಿ ಯಾನ್. ಅತ್ತೆ.
ದಾಲ ಬತ್ತದ ಇಲ್ಲ ಟಾರ್ಚರ್ ಕೊರ್ಂಡ ಇಲ್ಲಡೆ ಬರ್ಪುಲೆ ಕಜ್ಜಿ ಅಕುಲು. ಅಕುಲು ಎಂಚಿನ ಆಫೀಸ್ ಉಂಡು, ಯೋಜನೆದ ಆಫೀಸ್ ಅವಲಕ್ಕೆ ನೋಡು. ಇಲ್ಲಡೆ ಬರ್ಪುಲೆ ಕಜ್ಜಿ. ಒಂಜಿ ವೇಳೆ ಇಲ್ಲಡೆ ಬತ್ತುಂಡ ಮೊಬೈಲ್ ವಿಡಿಯೋ ಮಲ್ಪಲೆ ಪಾತೆರೆ ಬೋರ್ಚಿ. ಇಂಕ್ ಕಟ್ಟುಜ ಒಂಜೆ ಕೋರ್ಟ್ ತೀರ್ಮಾನ ಆಡು ಬೊಕ್ಕ ಕಟ್ಟುವ. ಅಕಲ ಮಿತ್ತ ಕೇಸ್ ಉಂಡು, ಇತ್ತ ಕೇಸ್ ಡೀಟೇಲ್ಸ್ ನಿಂಗೆ ತೋಜಿಪಾವ. ಕೇಸ್ ಉಂಡು. ಅಂಚ ಅದು ನಕಲು ನಿಕ್ಲು ಏತ್ ವರ್ಷ ಅಂಡ್ ಇರು?
ಇಂಕ್ಲು 10 11 ವರ್ಷ.
11 ವರ್ಷ. ಈತನಟ ಲೋನ್ ದೆತ್ತದ ಕಟ್ಟಿನ ಜಾಸ್ತಿ ಆತನ ನಿಕ್ಲೆಗೆ ಕೊರ್ರೆ ಉಂಡು.
ಅಂದ್ ಕಟ್ಟೊಂದುಲ್ಲ.
ಅಂಚಾದ್ ನನ ನಿಕ್ಲು ಕಟ್ಟರೆ ಬೋರ್ಚಿ. ಎಂಕುಲುಲ್ಲ ಇಂಚಿನ ಸಮಸ್ಯೆ ಆಂಡಲ ಎಂಕ್ಲೆಗ್ ನಿಕ್ಲ ಒಂಜಿ ಮೂಲು ಗ್ರೂಪ್ ಮಲ್ತದ ಐಕೊಂಜಿ ಐಟ್ ಮೆಸೇಜ್ ಪಾಡ್ಲೆ. ದಾಲ ಸಮಸ್ಯೆ ಬತ್ತನ ಏರ್ ಟಾರ್ಚರ್ ಕೊರಿಯರ್ನಲ್ಲ ಇಲ್ಲಡೆ ಬತ್ತನ ಇಲ್ಲಡೆ ಬರ್ಪುಲೆ ಕೆಜ್ಜಿ. ಇಲ್ಲಡೆ ಬತ್ತಿ ಕೂಡಲೇ ಫೋನ್ ಮಲ್ಪಲೆ. ಮಾತೆರ್ಲ ಒಗ್ಗಟ್ಟಾದ್ ನಿಕುಲು ತೀರ್ಮಾನ ದೆತ್ತೊನೊಡು.
112ಗೂ ಕಾಲ್ ಕೊರಿಯರ್ ನಾನು ಬರ್ಪೇರು. ಅಪ್ಪಗನೆ ತುಂಬುದು ಕೊಣಪೇರು.
ಅಬ್ದುಲ್ ರೆಹಮಾನ್.
ಏನೀಗ ಸ್ವಸಹಾಯ ಸಂಘದಲ್ಲಿ ಇದ್ದೀರಾ ನೀವು?
ಸ್ವಸಹಾಯ ಸಂಘದಲ್ಲಿ ಇದ್ದೇನೆ. ತುಂಬಾ ವರ್ಷ ಆಯ್ತು, ಒಂದು 4 ವರ್ಷ ಅಷ್ಟು, 4-5 ವರ್ಷ ಆಯ್ತು.
ಲೋನ್ ಎಲ್ಲ ತಗೊಂಡಿದ್ದೀರಾ?
ಲೋನ್ ತುಂಬಾ ತಗೊಂಡಿದ್ದೇನೆ. ಈಗ ಲಾಸ್ಟ್ ಟೈಮ್ ಒಂದು 3 ಲಕ್ಷ ಲೋನ್ ತಗೊಂಡಿದ್ದೇನೆ. ಕರೆಕ್ಟ್ ಕಂತು ಕಂತು ಕಟ್ತಾ ಇದ್ದೇನೆ ನಾನು. ಇದುವರೆಗೆ ಡಿವಿ ಏನು ಮಾಡಲಿಲ್ಲ. ಟೈಮ್ ಟೈಮ್ ಕರೆಕ್ಟ್ ಎಲ್ಲ ಇದಕ್ಕೆ ಎಲ್ಲ ಕರೆಕ್ಟ್ ಕಟ್ತಾ ಇದ್ದೇನೆ. ಈಗ ನನಗೆ ತುಂಬಾ ಕಷ್ಟ ಆಗಿದೆ. ಸರಿ, ಕಟ್ಟಲಿಕ್ಕೆ ಆಗುದಿಲ್ಲ ನನಗೆ ಈಗ ಕಟ್ಟಲಿಕ್ಕೆ. ನನ್ನ ಮಿಸ್ಸಸ್ಸದ್ದು 3150 ರೂಪಾಯಿ ವಾರಕ್ಕೆ, 3150 ಮಿಸ್ಸಸ್ ಕಟ್ಟಬೇಕು ನಾನೇ. ನನಗೆ ನಂದು 3900, ಮತ್ತೆ ಬೇರೆ ನಮ್ಮ ಅಕ್ಕನವ್ರ ಲೋನ್ ತೆಗೆದಿದ್ದು 1200, ಒಂದು 5000 ಚಿಲ್ಲರೆ ನನಗೆ ಬರ್ತದೆ. ಒಂದು ಒಟ್ಟಿಗೆ 10,500 ನನಗೆ ಸೋಸೆ ಲೋನ್ ವಾರಕ್ಕೆ ಕಟ್ಟಬೇಕು ನಾವು.
ಈಗ ನೀವು ಸ್ವಸಹಾಯ ಸಂಘ ಸ್ಟಾರ್ಟ್ ಮಾಡಿ ಎಷ್ಟು ಸಮಯ ಆಯ್ತು?
ಸ್ಟಾರ್ಟ್ ಶುರು ಮಾಡಿ ಒಂದು ನಮ್ಮ ಒಂದು 4 ವರ್ಷ.
4
4 ವರ್ಷ ಆಯ್ತು ನಮ್ಮ ಗುಂಪು ಇದು ಮಾಡಿ ಸ್ಟಾರ್ಟ್ ಮಾಡಿ.
ಈಗ ನಿಮಗೆ ಒತ್ತಾಯ ಮಾಡಿ ಕೊಟ್ರ ಅಲ್ಲ ನೀವೇ ಕೇಳಿದ್ದ ಲೋನ್?
ಅಲ್ಲ, ಫಸ್ಟಿಗೆಲ್ಲ ಒತ್ತಾಯ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಲಾಸ್ಟ್ ಅಷ್ಟು ಒತ್ತಾಯ ಮಾಡಲಿ, ನಮ್ಗೆ ಸ್ವಲ್ಪ ಸಮಸ್ಯೆ ಇಲ್ತು, ನಾವು ಲೋನ್ ಬೇಕು ಅಂತ ಹೇಳಿದ್ರೆ ಕೊಟ್ಟರು.
ಅದು ಒಂದು ಸಲ ಲೋನ್ ತಗೊಂಡ್ರೆ ಮತ್ತೆ ಸಮಸ್ಯೆಗೆ ನಾವೇ ಬೀಳುವುದು.
ಹೌದೌದು, ಅದೌದು, ಅದು ಅದಕ್ಕೆ ಹೋಗುದು ನಾವು. ಕಟ್ಲಿಕ್ಕೆ ಕಷ್ಟ, ಈಗ ತುಂಬಾ ಕಟ್ಲಿಕ್ಕೆ ಕಷ್ಟ ಆಗ್ತದೆ. ಇಷ್ಟು ತನಕ ಕಟ್ಟಿದ್ದೇನೆ, ನಾಳೆಯಿಂದ ಕಟ್ಲಿಕ್ಕೆ ನನ್ನಲ್ಲಿ ಹಣ ಇಲ್ಲ. ಯಾರು ಕಟ್ಟುವೆ ಅಂತ ಹೇಳಿದ್ರೆ ಕಟ್ಲಿಕ್ಕೆ ಕೂಡ ನನ್ನ ಹತ್ರ ಏನೂ ಇಲ್ಲ. ನಾವು ತುಂಬಾ ಕಷ್ಟದಲ್ಲಿದ್ದಾರೆ, ತುಂಬಾ ಪ್ರಾಬ್ಲಮ್ ಸಮಯ ಏಕೆಂದ್ರೆ ಸಮಯ ಕೊಡುದಲ್ಲ, ಒಂದು ಅವರು ಮುಂಚೆ 1 ರೂಪಾಯಿ ಕಟ್ಟಿ ಬಾಕಿ ಇದ್ರೆ ಅವರು ಪುಸ್ತಕ ತೆಗುದಿಲ್ಲ.
ಸಮಯ ಕೊಡುದಿಲ್ಲ ನಮಗೆ. ವಾರ ವಾರ ಕಟ್ಟಲೇಬೇಕು.
ಅವರು ವಾಪಸ್ ಕಳಿಸಿದ್ರು. ಅದಕ್ಕೆ ಅದು 1 ರೂಪಾಯಿ ಕಮ್ಮಿ ಅಲ್ಲ, ಇಂಕ್ ಚೇಂಜ್ ಮಾಡಿದ್ರೆ ಉಂಟಲ್ಲ, ಇದು ಇವತ್ತು ಆಗುದಿಲ್ಲ. ಇಂಕು ಕಪ್ಪು ಕಲರ್ ಅಲ್ಲಿ ಇದು ಮಾಡಿದ್ರೆ ಇದ್ದಾರೆ, ಒಂದು ಸೈನ್ ಇಲ್ಲದಿದ್ದು ವಾಪಸ್ ಕಳಿಸ್ತಾ ಇದ್ರು. ತುಂಬಾ ಸಲ ನಾನು ಬೇರೆಯವರ ದುಡ್ಡು ನಾನೇ ಹಾಕಿ ಕಟ್ತಾ ಇದ್ದೆ. ಸೊ ಪುಸ್ತಕ ಕೊಂಡೋಗುದು ನಾನೇ. ನನ್ನ ಗುಂಪಲ್ಲಿ 5 ಜನ ಇದ್ದಾರೆ, ಯಾರು ಕಟ್ಟಲಿಕ್ಕೆ ಬರುವುದಿಲ್ಲ, ನಾನೇ ಹೋಗುದು, ಬರೆಯುವುದು ನಾನೇ, ಕಟ್ಟುವುದು ಅದು, ಸೈನ್ ಕೊಡುದು ನಂದೇ. ಸೈನ್ ಹಾಕ್ಲಿಕ್ಕೆ ಕೂಡ ಯಾರು ಬರುವುದಿಲ್ಲ, ನಾನೇ ಸೈನ್ ಹಾಕಿ ತರದಲ್ಲಿ ಕೊಡುವುದು. 5 ಜನರ ಸೈನ್ ಕೂಡ ನಾನೇ ಹಾಕುವುದು.
ಈಗ
ಅದೇ ಬರುವುದಿಲ್ಲ, ಮತ್ತೇನ್ ಮಾಡುವುದು?
ಅದು ಕೇಳುದಿಲ್ಲ.
ಅದು ಕೇಳುದಿಲ್ಲ. ಮುಂಚೆ ಅವರಾಗಿ ಉಂಟು, ಈಗ ಉಂಟಲ್ಲ, ಈಗ ಏನು ಇದಾದ್ರೆ ಅವ್ರು ಕೇಳುದಿಲ್ಲ. 100 ರೂಪಾಯಿ ಕಮ್ಮಿ ಇದ್ರು ಏನು ಮಾತಾಡುದಿಲ್ಲ.
ಈಗ ನಿಮಗೆ ಸ್ವಸಹಾಯ ಸಂಘದ್ದು ಎಲ್ಲ ಗೊತ್ತಾಗಿದೆ, ಬಡ್ಡಿ ಜಾಸ್ತಿ ಅಂತ ನಿಮ್ಗೆ ಗೊತ್ತಾಗಿದೆ.
ಬಡ್ಡಿ ಜಾಸ್ತಿ ನಾಗಿ ಹೇಗೆ ಅಂತುಂಟು ಅವ್ರದ್ದು, ಇವರು ಹೇಳ್ತಾರೆ 7% ಬಡ್ಡಿ ಅಂತ. ಸರಿ, ಓಕೆ. 1 ಲಕ್ಷ ಲೋನ್ ತೆಗೆದ್ರೆ ಒಂದು ವರ್ಷಕ್ಕೆ 7,000, ಅದು 2 ವರ್ಷ ಮಾಡಿದ್ರೆ 14%, 4 ವರ್ಷ ಮಾಡಿದ್ರೆ 28%. ಇದನ್ನು ಲೆಕ್ಕ ಕೆಲವು ಜನ ಯಾರು ಮಾಡುದಿಲ್ಲ, ಗೊತ್ತಿರುವುದಿಲ್ಲ.
ಗೊತ್ತಿರುವುದಿಲ್ಲ.
ಇದು ನಾನು ಲೆಕ್ಕ ಮಾಡ್ತೇನೆ. ನಾನು ಪ್ರತಿಯೊಂದು ಇವರಿಗೆ ದುಡ್ಡು ಕಟ್ಟುವುದು, ನಮ್ಮ ದುಡ್ಡು ಬಡ್ಡಿ ಎಷ್ಟು ಹೋಗ್ತದೆ, ಅಸಲು ಎಷ್ಟು ಹೋಗ್ತದೆ ಎಲ್ಲ ನಾನು ಬರೆದಿಡ್ತೇನೆ. ನಾನು ಲೆಕ್ಕ ಮಾಡ್ತೇನೆ ನಮ್ಮ ದುಡ್ಡು ಎಷ್ಟು.
ಹಾಗಾದ್ರೆ ಅದೆಲ್ಲ ಸರಿಯಾದ ಮೇಲೆ ನೀವು ಕಟ್ತೀರಂತ ಈಗ ನಿಲ್ಸಿದ್ದೀರಾ ನೀವು?
ಈಗ ನಾನು ನಾಳೆಯಿಂದ ನಾನು ಕಟ್ಟುವುದಿಲ್ಲ. ಯಾಕಂದ್ರೆ ಕಟ್ಟಲಿಕ್ಕೆ ನನ್ನ ಹತ್ರ ಇರುವುದು ನನಗೆ ಸಾಧ್ಯವಿಲ್ಲ. ನೋಡೋದು, ಎಲ್ಲರೂ ಇದು ಮಾಡಿದ್ರೆ ಎಲ್ಲ ಸರಿ ಆಗ್ತದೆ.